ಇತ್ತೀಚೆಗೆ ಕೇಂದ್ರ ಸರ್ಕಾರ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಉತ್ಪಾದನೆಯನ್ನ ಕೊಡುವ ಒಂದು ಯೋಜನೆಯನ್ನು ಇಟ್ಕೊಂಡು ಶ್ರಮಿಕ ಧರ್ಮ ಅನ್ನುವಂಥ ಒಂದು ನೀತಿಯನ್ನ ತಂದಿದೆ. ಅದು ನ್ಯೂ ಲೇಬರ್ ಪಾಲಿಸಿ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಈ ನ್ಯೂ ಲೇಬರ್ ಪಾಲಿಸಿಯ ಪ್ರಕಾರ ಕಾರ್ಮಿಕರ ಕೆಲಸ, ದುಡಿಯುವ ಜನರ ಕೆಲಸ ಏನಂದ್ರೆ ದುಡಿಮೆ ಮಾಡೋದು, ಫಲಾಪೇಕ್ಷೆ ಇಲ್ಲದೆ ನೀವು ದುಡಿಬೇಕು ಅಂತ ಹೇಳಿ ಅವರು ಈ ನೀತಿಗಳಲ್ಲಿ ತರ್ತಾ ಇದ್ದಾರೆ. ಫಲಾಪೇಕ್ಷೆಯನ್ನು ಡಿಮ್ಯಾಂಡ್ ಮಾಡ್ತಕ್ಕಂಥ ಅವರ ಕಾನೂನುಗಳು, ಕಾರ್ಮಿಕ ಕಾನೂನುಗಳು ಮತ್ತು ಹಾಗೆಯೇ ಕಾರ್ಮಿಕ ಇಲಾಖೆ ಏನಿದೆ ಅದರ ಸಂಪೂರ್ಣ ಅಸ್ತಿತ್ವವನ್ನು ಅಲಗಾಡಿಸುವಂಥ ರೀತಿಯ ಒಂದು ಪ್ರಯತ್ನಗಳು ಈ ಶ್ರಮಿಕ ನೀತಿಯಲ್ಲಿ ಅವರು ತಂದಿದ್ದಾರೆ. ಸೊ ಈ ನೀತಿ ಏನಾದರೂ ಕೂಡ ಫೈನಲ್ ನೋಟಿಫಿಕೇಷನ್ ಆಗಿ ಏನಾದರೂ ಕೂಡ ಬಂತು ಅಂತ ಹೇಳಿದ್ರೆ, ಬಹುಶಃ ಇಡೀ ಭಾರತದ ಕಾರ್ಮಿಕರು ಅವರು ಸಂಪೂರ್ಣವಾಗಿ ಈ ಒಂದು ಕೂಲಿಕಾರರಾಗಿ, ಗುಲಾಮರಾಗಿ ಪರಿವರ್ತನೆ ಆಗ್ತಾ ಇದ್ದಾರೆ. ಮತ್ತು ಈ ಶ್ರಮಿಕ ನೀತಿಯನ್ನು ತಂದಿರುವ ಅವರ ಹಿಂದಿನ ಉದ್ದೇಶ ಏನಂದರೆ, ಬಂಡವಾಳಗಾರರಿಗೆ, ಕಾರ್ಪೊರೇಟ್ ಕಂಪನಿಗಳಿಗೆ ಒಂದು ದೊಡ್ಡ ಲಾಭವನ್ನು ಮಾಡಿಕೊಡ್ಬೇಕಂತಕ್ಕಂಥ ಸದುದ್ದೇಶದಿಂದ ಕಾರ್ಮಿಕ ಕಾನೂನುಗಳನ್ನು 4 ಸಂಹಿತೆಗಳನ್ನಾಗಿ ಮಾರ್ಪಾಟು ಮಾಡಿದ್ರು. ಆ 4 ಸಂಹಿತೆಗಳನ್ನು ಅವರು ಇಂಪೋಸ್ ಮಾಡಲಿಕ್ಕೆ ರಾಜ್ಯ ಸರ್ಕಾರಗಳ ಮುಖಾಂತರ ಪ್ರಯತ್ನವನ್ನು ಮಾಡಿದರು. ಸೊ ಆಮೇಲೆ ಇಡೀ ದೇಶದಲ್ಲಿ ಇದ್ದಂಥ ಕಾರ್ಮಿಕರ ಚಳುವಳಿಯ ಭಾಗವಾಗಿ ಅವರು ನೇರವಾಗಿ ಅದನ್ನು ಜಾರಿ ಮಾಡದೆ ರಾಜ್ಯ ಸರ್ಕಾರಗಳ ಮುಖಾಂತರ ಇದು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದರು. ಸೊ ರಾಜ್ಯ ಸರ್ಕಾರಗಳು ಕೆಲವೆಲ್ಲನೂ ಕೂಡ ರೆಫ್ಯೂಸ್ ಮಾಡಿದ್ವು, ನಾವು ಇಂಪ್ಲಿಮೆಂಟ್ ಮಾಡಲ್ಲ ಅಂತೇಳಿ. ಸೊ ಅಂಥ ಒಂದು ಸಂದರ್ಭದ ಒಳಗಡೆ ಈಗ ಇದು ಇನ್ನೊಂದು ಬಾಗಿಲಿಂದ ಈ ಒಂದು ಶ್ರಮಿಕ ನೀತಿಯನ್ನು ಅವರು ತರ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ಶ್ರಮಿಕರನ್ನು ಇದು ಅವರ ಮೌಲ್ಯವನ್ನೇ ರಹಿತವನ್ನಾಗಿ ಮಾಡ್ತಕ್ಕಂಥ ಒಂದು ನೀತಿಯಾಗಿದೆ. ಸೊ ಅದರಿಂದಾಗಿ ನಾವು ಇದನ್ನು ವಿರೋಧಿಸ್ತಾ ಇದ್ದೀವಿ. ವಿರೋಧಿಸಿ 26ನೇ ತಾರೀಕನ್ನು ಸಂಯುಕ್ತ ಹೋರಾಟ ಕರ್ನಾಟಕ ಮತ್ತು Joint Committee of Trade Unions ಏನು ಕರೆ ಕೊಟ್ಟಿದೆ, ಆ ಕರೆ ಮೇರೆಗೆ ಇಡೀ ದೇಶದಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ನಾವು ವಿಶೇಷವಾಗಿ ಶ್ರಮಿಕ ನೀತಿಯ ಆದೇಶವನ್ನು ಜಿಲ್ಲಾ ಕೇಂದ್ರಗಳಲ್ಲಿ, ಕೆಲಸದ ಸ್ಥಳಗಳಲ್ಲಿ ಸುಡ್ತಾನೆ ಅವತ್ತು ರಾಜ್ಯ ಕೇಂದ್ರದಲ್ಲೂ ಕೂಡ ಆ ಆದೇಶವನ್ನು ನಾವು ಸುಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದರ ಮುಖಾಂತರವಾಗಿ ನಮ್ಮ ವಿರೋಧವನ್ನು ನಾವು ವ್ಯಕ್ತ ಮಾಡ್ತಾ ಇದ್ದೀವಿ. ಸರ್ಕಾರ ಅದನ್ನು ಪರಿಗಣಿಸಲಿಲ್ಲ ಅಂತ ಹೇಳಿದರೆ ಬಹುಶಃ ಮುಂದಿನ ದಿನಗಳಲ್ಲಿ ಭಾರಿ ದೊಡ್ಡ ಪ್ರಮಾಣದ ಚಳುವಳಿಗೆ ಕಾರ್ಮಿಕರು ಸನ್ನದ್ಧರಾಗ್ತಾರೆ ಅನ್ನುವಂಥ ಅಂಶವನ್ನು ಕೂಡ ನಾನು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೇನೆ. ನಮಸ್ಕಾರ.